My precious children of God, I greet each one of you, the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today, the promise was given to us is taken from Joshua chapter 1, verse 9.
ಈ ದಿನದ ವಾಗ್ದಾನ ವಚನವನ್ನು ಯೆಹೋಶುವ 1:9 ವಚನದಿಂದ ಆರಿಸಿಕೊಳ್ಳಲಾಗಿದೆ.
The Lord your God will be with you wherever you go.
ನೀನು ಹೋಗುವಲ್ಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುತ್ತಾನೆ.
Let me read it from the Bible.
ಸತ್ಯವೇದದಿಂದ ಓದಿಕೊಳ್ಳುವ.
Do not be afraid, nor be dismayed, for the Lord your God is with you wherever you go.
ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ. ನೀನು ಹೋಗುವಲ್ಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುತ್ತಾನೆ.
My beloved friends, do you have this hope?
ಪ್ರಿಯ ಸ್ನೇಹಿತರೇ, ಈ ನಂಬಿಕೆ ನಿಮ್ಮಲ್ಲಿದೆಯೋ?
Can you say, the Lord is with me wherever I go, He comes with me?
ಹೇಳಬಹುದು, ನಾನು ಹೋಗುವಲ್ಲೆಲ್ಲ ನನ್ನ ದೇವರು ನನ್ನ ಸಂಗಡ ಬರುತ್ತಾನೆ ಎಂದು.
Jesus Himself said in John 10:30, the Lord God Almighty, my Father, is with me all the time.
ಯೋಹಾನ 10:30 ವಚನದಲ್ಲಿ ಯೇಸು ತಾನೇ ಹೇಳುತ್ತಾನೆ, ತಂದೆಯಾದ ದೇವರು ಸದಾ ನನ್ನ ಸಂಗಡ ಇದ್ದಾನೆ ಎಂದು.
I and my Father are one.
ನಾನು ತಂದೆಯು ಒಂದಾಗಿದ್ದೇವೆ ಅಂದನು.
And John 8:16, he says, I am not alone, but I am with the Father who sent me.
ಯೋಹಾನ 8:16 ವಚನದಲ್ಲಿ ನೋಡುತ್ತೇವೆ, ನಾನು ಒಂಟಿಗನಲ್ಲ, ನಾನು ನನ್ನನ್ನು ಕಳುಹಿಸಿಕೊಟ್ಟ ತಂದೆಯು ಇಬ್ಬರೂ ಇದ್ದೇವೆ.
What a hope he had.
ಎಂಥ ನಂಬಿಕೆ ಆತನಲ್ಲಿತ್ತು.
I and my Father are one.
ನಾನು ನನ್ನ ತಂದೆಯು ಒಂದಾಗಿದ್ದೇವೆ.
My friends, you must have this hope in your life also.
ನಿಮ್ಮ ಜೀವಿತದಲ್ಲಿಯೂ ಇಂಥ ನಂಬಿಕೆಯು ಇರಬೇಕು ಸ್ನೇಹಿತರೆ.
Can you say, I am not alone. Jesus is with me all the time.
ನೀವು ಹೇಳಬಹುದು, ನಾನು ಒಬ್ಬಂಟಿಗನಲ್ಲ, ಯೇಸು ಸದಾ ನನ್ನ ಸಂಗಡ ಇದ್ದಾನೆ ಎಂದು.
1 John chapter 1 verse 3, he says, truly our fellowship is with the Lord and with His Son Jesus Christ.
1 ಯೋಹಾನ 1:3 ಹೇಳುತ್ತದೆ, ನಮಗಿರುವ ಅನ್ಯೋನ್ಯತೆಯು ತಂದೆಯ ಸಂಗಡಲೂ ಆತನ ಮಗನಾದ ಯೇಸುಕ್ರಿಸ್ತನ ಸಂಗಡಲೂ ಇರುವಂಥದ್ದು.
Truly our fellowship is with the Father and with His Son Jesus Christ.
ನಿಜವಾಗಿಯೂ ನಮಗಿರುವ ಅನ್ಯೋನ್ಯತೆಯು ತಂದೆಯ ಸಂಗಡಲೂ ಆತನ ಮಗನಾದ ಯೇಸುಕ್ರಿಸ್ತನ ಸಂಗಡಲೂ ಇದೆ.
What a great hope he had.
ಎಂಥ ಭರವಸೆ ಆತನಲ್ಲಿತ್ತು.
God the Father, God the Son, God the Holy Spirit, the triune God is with me all the time.
ತಂದೆ, ಮಗ, ಪವಿತ್ರಾತ್ಮನು, ತ್ರಯೈಕ ದೇವರು ನನ್ನ ಜೊತೆಯಲ್ಲಿ ಇದ್ದಾನೆ ಎಂಬಂತಹ ನಂಬಿಕೆ.
My friends, do you have this hope in your life?
ಸ್ನೇಹಿತರೇ, ಇಂಥ ಭರವಸೆ ನಿಮ್ಮಲ್ಲಿ ಇದೆಯೋ?
When you have this hope, the Lord will be with you at all times. He will do everything for you.
ಇಂಥ ಭರವಸೆ ನಿಮ್ಮಲ್ಲಿ ಇರುವಾಗ ದೇವರು ನಿಮ್ಮ ಸಂಗಡ ಇರುವನು, ನಿಮಗೋಸ್ಕರ ಎಲ್ಲವನ್ನೂ ಮಾಡುವನು.
I am 86 years old. All these years He was with me and He has done everything for me in a beautiful way.
ನನಗೆ ಈಗ 86 ವರ್ಷ. ಈವರೆಗೂ ಎಲ್ಲವನ್ನೂ ದೇವರು ಸುಂದರವಾಗಿಸಿದ್ದಾನೆ.
So don't be worried.
ಆದ್ದರಿಂದ ಚಿಂತಿಸದಿರಿ.
Just cling on to this God.
ಈ ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ.
Shall we commit our lives to Him?
ಆತನಿಗೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಡುವ.
Come, let us pray.
ಬನ್ನಿ ಪ್ರಾರ್ಥಿಸುವ.
Father, thank you, Lord, for your wonderful presence.
ನಿನ್ನ ಅದ್ಭುತ ಪ್ರಸನ್ನತೆಗಾಗಿ ಸ್ತೋತ್ರ ದೇವರೇ.
You said, wherever two or three are gathered in my name, there am I in their midst.
ಎಲ್ಲಿ ಇಬ್ಬರಾಗಲಿ ಮೂವರಾಗಲಿ ನನ್ನ ನಾಮದಲ್ಲಿ ಸೇರಿ ಬರುತ್ತಾರೋ ಅಲ್ಲಿ ನಾನಿರುತ್ತೇನೆ ಎಂದು ಹೇಳಿದಿ.
We believe that you are here, hearing our cry.
ನಾವು ನಂಬುತ್ತೇವೆ ನೀನು ನಮ್ಮ ಮಧ್ಯದಲ್ಲಿ ಇದ್ದೀ ಎಂಬುದಾಗಿ.
Father, look unto your children.
ತಂದೆಯೇ, ನಿನ್ನ ಮಕ್ಕಳನ್ನು ನೋಡು.
Let them have close communion with you, oh Father.
ನಿನ್ನೊಂದಿಗೆ ಆತ್ಮೀಯ ಸಂಬಂಧವನ್ನು ಅವರು ಹೊಂದಿರಲಿ.
Let them not trust their worldly friends.
ಲೋಕದ ಸ್ನೇಹಿತರ ಮೇಲೆ ಅವರು ಭರವಸೆ ಬಿಡದಿರಲಿ.
Let them cling on to you tightly.
ನಿನ್ನನ್ನು ಗಟ್ಟಿಯಾಗಿ ಅವರು ಹಿಡಿದುಕೊಳ್ಳಲಿ.
Do everything for them, Father.
ಎಲ್ಲವನ್ನೂ ಅವರಿಗೋಸ್ಕರ ಮಾಡು ದೇವರೇ.
Go with them and before them and do everything for them.
ಅವರೊಂದಿಗೆ ಅವರ ಮುಂದಾಗಿ ಹೋಗಿ ಅವರಿಗೋಸ್ಕರ ಎಲ್ಲವನ್ನೂ ಮಾಡು.
Thank you, Lord. You are hearing all their cry.
ನೀನು ಅವರ ಮೊರೆಯನ್ನು ಲಾಲಿಸುವುದಕ್ಕಾಗಿ ಸ್ತೋತ್ರ.
You are blessing them right now.
ಈಗಲೇ ಆಶೀರ್ವದಿಸಲ್ಪಡಲಿ.
Thank you, Lord.
ಸ್ತೋತ್ರ ದೇವರೇ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.
My friends, I have good news.
ನನ್ನ ಸ್ನೇಹಿತನೇ, ಒಂದು ಶುಭ ಸುದ್ದಿ ಇದೆ.
At the Karunya University, that is Karunya Institute of Technology and Sciences,
Karunya ವಿಶ್ವವಿದ್ಯಾಲಯದಲ್ಲಿ
this year the board has decided to give full tuition fee scholarship waiver for deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ಯೂಷನ್ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ. ಬೋರ್ಡ್ ಅದನ್ನು ನಿರ್ಧರಿಸಿದೆ.
If a person qualifies exceptionally well in their +2 and in the Karunya entrance examination, then they will have the scholarship.
ಅವರ 12ನೇ ತರಗತಿಯಲ್ಲಿ ಮತ್ತು ಕಾರುಣ್ಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅವರು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ.
This is for the children of parents who are drawing less than 8 lakhs as salary or income in a year.
ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ.
So apply for admission for these seats.
ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ.
Of course, it has to be referred by a church or a diocese.
ಅದು ಒಂದು ಸಭೆ ಮತ್ತು ಅಥವಾ ಡೈಸಿಸ್ ಮೂಲಕ ಪತ್ರ ಹೊಂದಿರಬೇಕು.
You can go to this website, www.karunya.edu, and apply.
ನೀವು www.karunya.edu ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು
You can also call this number for full information.
ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು.
Yes, we are opening the portals of Karunya to help the poor, deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಈ ಪೋರ್ಟಲನ್ನು ಕಾರುಣ್ಯದಲ್ಲಿ ನಾವು ಪ್ರಾರಂಭ ಮಾಡುತ್ತಿದ್ದೇವೆ.
You can apply from any part of India
Bharat ದೇಶದ ಯಾವುದೇ ಭಾಗದಿಂದ ನೀವು ಅರ್ಜಿ ಹಾಕಬಹುದು
and enjoy this blessing to study at Karunya University.
ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು.